ನಾನು ಸಾಯ್ಬೇಕು. ಈ ರೀತಿ ಚಿತ್ರಹಿಂಸೆನ ದಿನ ದಿನ ಅನುಭವಿಸೋದ್ಕಿಂತ ಒಂದೇ ಸರಿ ಸಾಯೋದೇ ಮೇಲು. ನಾನೇನಾದ್ರೂ ಮಾಡ್ಕೊಂಡು ಸಾಯ್ತೀನಿ, ನಾನು ಬದುಕಲ್ಲ. ಅಮ್ಮ, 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 ಅಯ್ಯೋ ಅಮ್ಮ, ಸಾಕಾಯ್ತು ನನಗೆ. ಅಯ್ಯೋ ಅಯ್ಯೋ ಅಮ್ಮ, ತಲೆ ಸುತ್ತ ಬರ್ತಾ ಇದೆ. ನಾನು ಸಾಯ್ತೀನಿ ಅನಿಸ್ತಾ ಇದೆ, ಸಾಯ್ತೀನಿ. ದೇವ್ರೇ, ನಮ್ಮ ಮನೆಯವ್ರನ್ನೆಲ್ಲ ಚೆನ್ನಾಗಿದ್ದಾರಪ್ಪ, ಅಷ್ಟೇ ಕೇಳೋದು ದೇವ್ರೆ. ಅಮ್ಮ, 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 ಅಯ್ಯೋ, ಸಾಯ ಮುಂದು ಜೀವ ಈ ರೀತಿ ಒದ್ದಾಡತ್ತ. ಅಮ್ಮ, ಅಯ್ಯೋ.
ಮಧು, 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 ಎಲ್ಲಿದ್ಯಾ ಮಧು? ನಿನ್ನ ಹುಡುಕಿ ಹುಡುಕಿ ನಾನು ಸಾಕಾಯ್ತು. ಎಲ್ಲಿದ್ಯಾ? ಆ ಚಾಂಡಾಳರು ನಿನ್ನ ಎಲ್ಲಿ ಹಾಕಿದ್ದಾರೆ? ಸಿಗ್ತಾನೆ ಇಲ್ವಲ್ಲ. ಲಾಸ್ಟ್ ಇದೊಂದು ರೂಮ್ ಬಾಕಿ ಉಳ್ದಿದೆ. ಇಲ್ಲೂ ಇಲ್ಲ ಅಂದ್ರೆ ನಾನು ಏನ್ ಮಾಡ್ಲಿ ದೇವ್ರೆ? ಎಲ್ಲಿ ಹುಡುಕ್ಲಿ ನನ್ನ ತಂಗಿನ? ಮಧು,
ಅಯ್ಯೋ ಅಣ್ಣ, ನಮ್ಮ ಅಣ್ಣ ಬಂದಿದ್ದಾನೆ ಅನ್ಸುತ್ತೆ. ಅಣ್ಣ, ಅಣ್ಣ, ಅಮ್ಮ, ಕರೆಯೋಕ್ಕೂ ಆಗ್ತಿಲ್ವಲ್ಲ. ಅಣ್ಣ, ಅಣ್ಣ, ಅಣ್ಣ,
ಎಲ್ಲಿದ್ಯಾ ಮಧು? ನಿನ್ನ ಹುಡುಕಿ ಹುಡುಕಿ ಸಾಕಾಯ್ತು ನನಗೆ. ಇವಾಗ ನೀನು ಸಿಗ್ಲಿಲ್ಲ ಅಂದ್ರೆ ನಾನು ಏನ್ ಮಾಡ್ಲಿ? ನಿಮ್ಮ ಅತ್ತಿಗೆಗೆ ಅಮ್ಮನ್ಗೆ ಏನಂತ ಹೇಳಿ? ಎಲ್ಲಿದ್ಯಾ ಮಧು, ಎಲ್ಲಿದ್ಯಾ?
ಅಯ್ಯೋ ಅಣ್ಣ, ನಾನು ಇಲ್ಲಿದ್ದೀನಿ, ನಾನು ಇಲ್ಲಿದ್ದೀನಿ. ಒಂದ್ಸರಿ ಇಲ್ಲಿ ಬಾ ಅಣ್ಣ, ಅಣ್ಣ, ಈ ರೂಮ್ ಕಡೆ ಬಾ ಅಣ್ಣ, ಅಣ್ಣ, ಅಮ್ಮ, ಅಮ್ಮ, ತುಂಬಾನೇ ಸಂಕಟ ಆಗ್ತಾ ಇದೆ ನನಗೆ. ಅಮ್ಮ, ಅಯ್ಯೋ, ಸಾಯೋಕ್ ಮುಂಚೆ ನಿನ್ನಾದ್ರೂ ಒಂದ್ಸರಿ ಕಷ್ಟ ಬಂದು ನೋಡ್ತೀನಿ ಅಣ್ಣ. ಒಂದ್ಸರಿ ಬಾ ಅಣ್ಣ, ಅಣ್ಣ, ಒಂದ್ಸರಿ ಬಾ ಅಣ್ಣ. ಕಣ್ಮುಂದೆ ನಾನ್ ಸಾಯೋಕ್ಕಿಂತ ಮುಂಚೆ ನಿನ್ ಜೊತೆ ಆದ್ರೂ ಕಷ್ಟನೆಲ್ಲ ಹೇಳಿ ಸಾಯ್ಬೇಕು ಅಣ್ಣ. ಬಾ ಅಣ್ಣ.
ಅಯ್ಯೋ ಮಧು, ಮಧು, ನನ್ನ ತಂಗಿನೇ ಅಲ್ವಾ? ನನ್ನ ತಂಗಿ ಮಧುನೇ ಅಲ್ವಾ? ಏನ್ ಮಾಡ್ಕೊಂಡೆ ಮಧು ನೀನು? ಏನ್ ಮಾಡ್ಕೊಂಡೆ? ಆ ಚಾಂಡಾಳರು ನಿನ್ನ ಏನ್ ಮಾಡಿದ್ರು? ಅಯ್ಯೋ ಮಧು, ಏನಾಯ್ತು ಮಧು ನಿನಗೆ? ಎದ್ದೇಳು ಮಧು, ಮಧು.
ಅಣ್ಣ, ಇವಾಗ ಬಂದ್ಯಾ ಅಣ್ಣ? ನನಗೆ ಸಾಕಾಯ್ತು ಅಣ್ಣ. ಇವಾಗಲೇ ಅಣ್ಣ, ನಾನು ಇಷ್ಟು ದಿನ ಕಾದು ಕಾದು ಇವತ್ತು ಅವ್ರು ನನ್ನ ಮಾರ್ತೀನಿ ಅಂದಿದ್ದಕ್ಕೆ ನಾನು ಅದಕ್ಕೆ ಇವತ್ತು ಈ ರೀತಿ ಮಾಡ್ಕೊಂಡೆ. ನನಗೂ ದಿನ ದಿನ ಅವ್ರ ಕಡೆಯಿಂದ ಟಾರ್ಚರ್ನ ಸಹಿಸ್ಕೊಳಕ್ಕಾಗ್ತಾ ಇರ್ಲಿಲ್ಲ ಅಣ್ಣ. ತುಂಬಾನೇ ತೊಂದರೆ ಕೊಡ್ತಾ ಇದ್ರು. ಅವನು ಇನ್ನೊಬ್ಬ ಬರ್ತಿದ್ದ, ಅವನಂತೂ ನನ್ನ ಕೈಯೆಲ್ಲ ಹಿಡಿದು ತುಂಬಾನೇ ಅಸಹ್ಯವಾಗಿ ನೋಡ್ಕೋತಿದ್ದ ಅಣ್ಣ. ನಾನು ಏನಾದ್ರೂ ಒಪ್ಕೊಳ್ಳಿಲ್ಲ ಅಂದ್ರೆ ಹೊಡೆದು ಬಡ್ದು ಮಾಡಿ ಸಿಗರೇಟ್ ನನ್ನ ಕೆನ್ನೆಗೆಲ್ಲ ಹಚ್ಬಿಟ್ಟಿದ್ದಾರೆ ಅಣ್ಣ. ಆ ಸಹಿಸ್ಕೊಳ ನೋವನ್ನೆಲ್ಲ ಸಹಿಸ್ಕೊಳಕ್ಕಾಗದೆ ಇವತ್ತು ಅವ್ರು ನನ್ನನ್ನ ಬೇರೆಯವ್ರಿಗೆ ಮಾರ್ತೀನಿ ಅಂದ್ರಣ್ಣ. ಅದಕ್ಕಾಗಿ ಅದಕ್ಕಾಗಿ ಅಣ್ಣ ನನ್ನ ಪ್ರಾಣ ಬಿಡ್ಬೇಕಾಯ್ತು. ಪ್ರಾಣನೇನು ಕಳ್ಕೊಂಡ್ಬಿಟ್ರೆ ಅವ್ರು ನನ್ನ ತಗೊಂಡು ಏನ್ ಮಾಡ್ತಾರೆ ಅಂತ ಹೇಳಿ ನಾನು ಈ ರೀತಿ ಮಾಡ್ಕೊಂಡೆ ಅಣ್ಣ. ನನ್ನ ಕ್ಷಮಿಸ್ಬಿಡಣ್ಣ, ನೀನ್ ಬರ್ತೀಯ ಅಂತ ನನಗೆ ಗೊತ್ತಿರ್ಲಿಲ್ಲ. ಇಷ್ಟು ದಿನ ಕಾದೆ, ಯಾರು ಬರ್ದೇ ಇದ್ದ ಕಾರಣ ನಾನು ಈ ರೀತಿ ಮಾಡ್ಕೊಂಡ್ಬಿಟ್ಟೆ ಅಣ್ಣ. ನನ್ನ ಕ್ಷಮಿಸ್ಬಿಡು ಅಣ್ಣ. ಅಣ್ಣ, ನನ್ನ ಹೇಗಾದ್ರೂ ಕಾಪಾಡು ಅಣ್ಣ. ಅಣ್ಣ, ನನ್ನ ಕಾಪಾಡು ಅಣ್ಣ. ಅಣ್ಣ.
ಅಯ್ಯೋ ಮಧು, ಮಧು ಈ ರೀತಿ ಎಲ್ಲ ಮಾತಾಡಬೇಡ. ಅವರೆಲ್ಲ ನಿನಗೆ ಇಷ್ಟೊಂದು ತೊಂದರೆ ಕೊಟ್ಟಿದ್ದಾರ. ಅವ್ರನ್ನ ಮಾತ್ರ ನಾನು ಸುಮ್ಮನೆ ಬಿಡಲ್ಲ ಮಧು, ಅವ್ರನ್ನ ಮಾತ್ರ ನಾನು ಸುಮ್ಮನೆ ಬಿಡಲ್ಲ. ರಾಜು, ರಾಜು, ಈ ರೀತಿ ಎಲ್ಲ ಅಳಾಕತ್ರೆ ನನ್ನ ಮನಸ್ಸು ಕರಗಲ್ಲ ರಾಜು. ಒಂದ್ಸರಿ ಹೇಳ್ತೀನಿ, ಎರಡು ಸರಿ ಹೇಳ್ತೀನಿ, ಪದೇ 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 ನನಗೆ ಹೇಳಕ್ಕಾಗಲ್ಲ. ಇವಾಗಲೇ ಹೇಳ್ತಾ ಇದ್ದೀನಿ, ಸುಮ್ಮನೆ ಇಲ್ಲಿಂದ ಹೊಟ್ಟೋಗು. ಅವ್ನು ಬೇಕಿದ್ರೆ ಸಾಯ್ಲಿ, ಅವನ ತಂಗಿ ಬೇಕಿದ್ರೆ ಸಾಯ್ತಾಳೆ, ನೀನ್ ಯಾಕೆ ಅಳ್ತೀಯ? ಹಾ, ನೀನ್ ಅಳೋದೆಲ್ಲ ಬೇಕಾಗಿಲ್ಲ, ನಿನ್ನ ಅಳೋದನ್ನ ನಾನು ನೋಡೋಕ್ಕಾಗಲ್ಲ. ಈ ರೀತಿ ನೀನ್ ಡ್ರಾಮಾ ಮಾಡೋದು ಬೇಕಾಗಿಲ್ಲ, ಇಲ್ಲಿಂದ ಹೊರಟೋಗು ಅಷ್ಟೇ. ರಾಜು, ರಾಜು ಬನ್ನಿ ಇಲ್ಲಿ. ಅಯ್ಯೋ, ಇವನ್ಯಾಕಿಂತ ಪರಿಚಯಿರ್ತಾ ಇದ್ದಾನೆ? ಇವನ್ ಕೈಲಿ ಸಿಕ್ಕಾಕೊಂಡ್ಲ ಅವಳು. ಆದ್ರೆ ಹೇಗೆ ತಪ್ಪಿಸ್ಕೊಂಡು ಹೋಗ್ತಾರೆ ಇವರು? ನನ್ನ ಕೈಯಿಂದ ತಪ್ಪಿಸ್ಕೊಂಡು ಹೋಗಕ್ಕಾಗಲ್ಲ ರಾಜು, ಅನ್ಕೊಂಡಿರುವಷ್ಟು ಸುಲಭ ಅಲ್ಲ. ಅಣ್ಣ ನಿಂತ್ಕೋ ಅಣ್ಣ, ಪ್ಲೀಸ್ ನಿಂತ್ಕೋ ಅಣ್ಣ. ಇಷ್ಟೊತ್ತನ ಪ್ರೀತಿಯಿಂದ ಹೇಳಿದ್ದಾಯ್ತು ಅಣ್ಣ, ಇನ್ಮೇಲೆ ಏನಿದ್ರು ನಿನ್ನ ನಾನು ಬಿಡಲ್ಲ, ನಿನ್ನ ನಾನು ಸುಮ್ಮನೆ ಬಿಡಲ್ಲ. ನನ್ನ ಮದುವೆಗೆ ಏನಾದರೂ ಮಾಡ್ತೀಯ ಅಂದ್ರೆ ನಿನ್ನನ್ನು ಕೊಲ್ಲಕ್ಕೂ ನಾನು ಹೆಸಲ್ಲ ಅಣ್ಣ. ಓಹೋ ಹೋ ಹೋ, ನನ್ನ ಎದುರು ಹಾಕುವಷ್ಟು ಶಕ್ತಿನಾ ನಿನಗೆ? ಹ, ಏನ್ ಮಾಡೋಕ್ಕಾಗುತ್ತೋ ನಿನಗೆ? ಹಾ, ಏನ್ ಮಾಡೋಕ್ಕಾಗುತ್ತೆ? ಆದ್ರೆ ನನಗೆ ನಿನ್ನ ಹೊಡೆಯೋಕ್ಕಾಗಲ್ಲ, ಯಾಕಂದ್ರೆ ಅಮ್ಮನಿಗೆ ಮಾತು ಕೊಟ್ಟಿರೋ ಒಂದೇ ಒಂದು ಮಾತಿಗೆ ನಿನ್ನ ನಾನು ಸುಮ್ಮನೆ ಬಿಡ್ತಾ ಇದ್ದೀನಿ ಅಷ್ಟೇ. ನೋಡು, ನಾನು ನಿನಗೆ ಹೇಳ್ತಾ ಇದ್ದೀನಿ, ಇಲ್ಲಿಂದ ಹೊರಟೋಗು ಅಷ್ಟೇ. ಹೊರಟೋಗಿಲ್ಲ ಅಂದ್ರೆ ಏನ್ ಮಾಡ್ತೀಯ? ಹಾ, ನಿನ್ ಕೈಲಿ ಏನ್ ಮಾಡೋಕ್ಕಾಗುತ್ತೆ ನಾನು ನೋಡ್ತೀನಿ, ಮಾಡು. ಏನ್ ಮಾಡ್ತೀಯ ಮಾಡು, ನಾನು ಎದುರಲ್ಲ ಕಣೋ. ನಿನಗೆ ಯಾಕೋ ನಾನು ಎದುರಲಿ? ಇಷ್ಟು ದಿನ ನಾನು ಹೋಗ್ಲಿ ಪಾಪ ಅಂತ ಸುಮ್ಮನೆ ಇದ್ದೆ. ನನ್ನ ಹೆಂಡತಿ ತಂಟೆಗೆ ಬರ್ತೀಯಾ? ಹಾ, ಅವಳನ್ನೇ ಏನಾದರೂ ಆದ್ರೆ, ಅವಳಿಗೆ ನೀನು ಏನಾದರೂ ಮಾಡಿದ್ರೆ ನಿನ್ನ ಮಾತ್ರ ನಾನು ಸುಮ್ಮನೆ ಬಿಡಲ್ಲ, ನೆನ್ಪಿಟ್ಕೋ. ಬಂದೆ ಬಂದೆ ತರುಣ್ ಅವರೇ, ಬಂದೆ. ಮಧು ಸಿಕ್ಕಿದ್ಲಾ? ಅಯ್ಯೋ ನೋಡ್ ಬನ್ನಿ ಇಲ್ಲಿ, ಮಧು ಏನ್ ಮಾಡ್ಕೊಂಡಿದ್ದಾಳೆ ನೋಡ್ ಬನ್ನಿ. ಅಯ್ಯೋ ಮಧು, ಮಧು, ನನ್ನ ಮಧುಗೆ ಏನಾದ್ರೂ ಆಗಿದ್ರೆ ನಿನ್ನ ಮಾತ್ರ ನಾನು ಸುಮ್ಮನೆ ಬಿಡಲ್ಲ ಅಣ್ಣ, ನಿನ್ನ ಮಾತ್ರ ನಾನು ಸುಮ್ಮನೆ ಬಿಡಲ್ಲ. ನೋಡ್ತಾ ಇರು ಏನ್ ಮಾಡ್ತೀನಿ ಅಂತ ಹೇಳಿ. ಅಯ್ಯೋ, ಇವಳೇನ್ ಮಾಡ್ಕೊಂಡ್ಲು? ಇವಳನ್ನ ನಾನು ಮಾರಬೇಕು ಅಂಥದ್ರಲ್ಲಿ ಇವಳು ಏನಾದರೂ ಮಾಡ್ಕೊಂಡ್ರೆ ಹೇಗಪ್ಪ ಇವಳನ್ನ ಮಾರೋದು? ಮೊದಲು ನೋಡೋಣ ನಡಿ. ನಾನು ಅವಳಿಗೆ ಏನು ಮಾಡಿಲ್ಲ, ಬೇಕಿದ್ರೆ ಹೋಗಿ ನೋಡ್ಕೋ, ಅಲ್ಲಿ ರೂಮಲ್ಲಿ ಬಿದ್ದಿದ್ದಾಳೆ.
ಅಣ್ಣ, ಅಣ್ಣ, ರಾಜು ಸರಿ ಇಲ್ಲ ಅಣ್ಣ, ರಾಜು ಸರಿ ಇಲ್ಲ. ಇವನ್ ಪಾಂಡುರಂಗನು ರಾಜನು ಒಂದು ಗೊತ್ತಾಗ್ತಾ ಇಲ್ಲ. ನಾನ್ ಮೋಸ ಹೋದೆ ಅಣ್ಣ, ನಾನ್ ಮೋಸ ಹೋದೆ. ನಾನ್ ಮೋಸ ಹೋಗೋದಲ್ಲದೆ ನಿಮ್ಮನ್ನೆಲ್ಲ ನಾನು ಅವನಿಗೆ ಬಲಿ ಕೊಟ್ಟಾಗಾಯ್ತು ಅಣ್ಣ. ನನ್ನಿಂದ ನಿಮಗೆ ಎಷ್ಟು ತೊಂದರೆ ಅಲ್ವಾ ಅಣ್ಣ? ನಾನು ಯಾಕೆ ಇರಬಾರ್ದು ಅಂತ ಈ ರೀತಿ ಮಾಡ್ಕೊಂಡೆ ಅಣ್ಣ. ನೀವು ಬರ್ತೀರ ಅಂತ ನನಗೆ ಗೊತ್ತಿದ್ದಿದ್ರೆ ನಾನು ಈ ರೀತಿ ಮಾಡ್ಕೋತಾ ಇರ್ಲಿಲ್ಲ ಅಣ್ಣ, ನಾನು ಈ ರೀತಿ ಮಾಡ್ಕೋತಾ ಇರ್ಲಿಲ್ಲ.
ಯಾಕೆ ಈ ರೀತಿ ಮಾಡ್ಕೊಂಡೆ ಮಧು? ಯಾಕೆ ಈ ರೀತಿ ಮಾಡ್ಕೊಂಡೆ? ಆವಾಗ ನೀನು ಅದಕ್ಕೆ ಕಾಪಾಡೋದಕ್ಕೆ ಬಂದ್ಲು, ಈಗ ನನ್ನ ಅಣ್ಣ ಬರ್ತಾನೆ ಅಂತ ನಿನಗೆ ಅನಿಸ್ಲಿಲ್ವಾ? ನನ್ನ ಮೇಲೆ ನಿನಗೆ ನಂಬಿಕೆನೇ ಇಲ್ವಾ ಮಧು? ಹಾ, ನನ್ನ ಮೇಲೆ ನಿನಗೆ ನಂಬಿಕೆನೇ ಇರ್ಲಿಲ್ವಾ? ಬಾ ಮಧು, ನಿನ್ನ ದವಾಖಾನೆ ಕರ್ಕೊಂಡು ಹೋಗ್ತೀನಿ ಬಾ. ಮೊದಲು ಹಾಸ್ಪಿಟ್ಲಿಗೆ ಹೋಗ್ಬೇಕು, ಇಲ್ಲ ನಿನ್ನ ನಾವು ಕಳ್ಕೊಬೇಕಾಗತ್ತೆ. ನಿಮ್ಮ ಅತ್ತಿಗೆಗೆ ನಾನು ಏನಂತ ಹೇಳಿ, ಅಪ್ಪ ಅಮ್ಮಂಗೆ ನಾನು ಏನಂತ ಹೇಳಿ? ನಡಿ ಮಧು, ಹೋಗೋಣ, ಎದ್ದೇಳು. ಮಧು, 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 ಏನ್ ಮಾಡ್ಕೊಂಡೆ ಮಧು ನೀನು?
ಅಣ್ಣ, ನೀನ್ ಸರಿ ಇಲ್ಲ, ನೀನ್ ಸರಿ ಇಲ್ಲ ಅಣ್ಣ. ಏಯ್, ನೀ ನನ್ನ ಹತ್ರ ಬರಬೇಡ. ಇಷ್ಟು ದಿನ ನನಗೆ ತೊಂದರೆ ಕೊಟ್ಟು ಇವಾಗ ನಾಟಕ ಮಾಡ್ತಾ ಇದೀಯಾ? ನಾಟಕ, ಬರೀ ನಾಟಕ ಮಾಡ್ತೀಯ. ನೀನ್ ನನ್ನ ರಾಜು ಅಲ್ಲ. I hate you, I hate you.
ಅಯ್ಯೋ ಮಧು, ನಾನ್ ನಿನ್ ರಾಜು ಕಣೋ, ನಾನ್ ನಿನ್ ರಾಜು. ಅರ್ಥ ಮಾಡ್ಕೊಳ್ಳಿ ಮಧು, ಯಾಕೆ ಈ ರೀತಿ ಮಾಡ್ಕೊಂಡೆ? ನಾನ್ ಬರ್ತೀನಿ ಅಂತ ನಿನಗೆ ಅನ್ಸ್ಲೇ ಇಲ್ವಾ?
ನೀನ್ ಯಾರು, ನೀನ್ ಯಾರು ಅಂತ ನನಗೆ ಗೊತ್ತೇ ಇಲ್ಲ. ನಿನ್ನಿಂದ ನನ್ನ ಜೀವನ ಎಲ್ಲ ಹಾಳಾಗೋಯ್ತು. ನಿನ್ನ ಪ್ರೀತಿ ಮಾಡಿ ನಾನು ತಪ್ಪು ಮಾಡ್ದೆ, ನಾನು ತಪ್ಪು ಮಾಡ್ದೆ. ನಾನು ತಪ್ಪು ಮಾಡೋದಲ್ಲದೆ ನಮ್ಮಪ್ಪ, ಅಮ್ಮ, ಅಣ್ಣ, ಅತ್ತೆ ಎಲ್ರಿಗೂ ಮೋಸ ಮಾಡ್ದೆ. ನಾನು ಎಲ್ರಿಗೂ ಮೋಸ ಮಾಡ್ದೆ. ನನ್ನಿಂದ ಅವ್ರಿಗೆಲ್ಲ ತೊಂದರೆ. ನೀನ್ ಒಂದ್ ಎಡೆ ಮಾಡಿದ್ಯಾ, ಅಪ್ಪಗ್ ತೊಂದರೆ ಕೊಟ್ಟೆ, ಅಮ್ಮಗ್ ತೊಂದರೆ ಕೊಟ್ಟೆ, ಅತ್ತಿಗೆಗೆ ಡಬ್ಬಿ ತೊಂದರೆ ಕೊಟ್ಟೆ, ಎಲ್ರಿಗೂ ಇಷ್ಟು ಕಷ್ಟ ಕೊಟ್ಟಿದೀಯ. ಅಂತದ್ರಲ್ಲಿ ಇವಾಗ ಮಧು ಅಂತ ಓಡಿ ಬರ್ತಾ ಇದೀಯ. ದಿನ ನನ್ಗೆ ಈ ರೀತಿ ಎಲ್ಲ ಚಿತ್ರಹಿಂಸೆ ಆಗತ್ರ ನೋಡ್ತಾ ದೂರದಲ್ಲೇ ನಿಂದಿರ್ತಾ ಇದ್ದೆಲ್ಲ, ಅವಾಗ ಈ ಮಧು ನೀನ್ ಮಧು ಅಂತ ಅನ್ಸ್ಲಿಲ್ವಾ? ಇವಾಗ ನಮ್ಮಣ್ಣ ಬಂದ ತಕ್ಷಣ ನಿನ್ಗೆ ಮಧು ಬೇಕಾಯ್ತಾ? ಹ, ನೀನ್ ಯಾರು ಅಂತ ನನಗೆ ಗೊತ್ತೇ ಇಲ್ಲ. ಇಲ್ಲಿಂದ ಹೊರಟೋಗು, ಹೊರಟೋಗು.
ಅಯ್ಯೋ ಮಧು, ಎದ್ದೇಳು ಮಧು, ಎದ್ದೇಳು ಮಧು. ನಿನ್ನನ್ನು ಈ ರೀತಿ ನಾನು ನೋಡಕ್ಕಾಗಲ್ಲ, ನೋಡಕ್ಕಾಗಲ್ಲ ಮಧು, ಆಗಲ್ಲ, ಆಗಲ್ಲ, ಆಗಲ್ಲ ನನ್ನ ಕೈಯಲ್ಲಿ.
ಈ ರೀತಿ ಎಲ್ಲ ಡ್ರಾಮಾ ಮಾಡಕ್ ಹೋಗ್ಬೇಡ, ನನ್ನನ್ನ ಮುಟ್ಬೇಡ. ಹ್ಮ್, ಕೈನ ತೆಗೆದ್ಬಿಡು. ಅಮ್ಮ, ಅಣ್ಣ, ನಾನು ಬದುಕ್ಬೇಕು ಅಣ್ಣ, ನನ್ನ ಕಾಪಾಡು, ನನ್ನ ಕಾಪಾಡು ಅಣ್ಣ, ಅಣ್ಣ ನನ್ನ ಕಾಪಾಡು.
ನಿಂಗೇನಾಗೋಕ್ಕೂ ಬಿಡಲ್ಲ ಮಧು, ನಾನು ಏನ್ ಬಿಡಲ್ಲ. ಇವರು ನಿನ್ ರಾಜು, ನಿನ್ ರಾಜು ಮಧು ಇವರು. ನಿನ್ನಗೆ ತಾಳಿ ಕಟ್ಟಿರೋ ಗಂಡ ಅವನೇ ಬೇರೆ, ಇವರೇ ಬೇರೆ.
ಇಲ್ಲ ಅಣ್ಣ, ಅವನೆಲ್ಲರೂ ಇದೇ ರೀತಿ ನಂಬಿಸ್ತಾ, ನನ್ನನ್ನು ಅದೇ ರೀತಿ ನಂಬಿಸ್ತಾ. ಇಲ್ಲ ಅಣ್ಣ, ಇವರಿಬ್ರು ಒಬ್ರೇ, ಇಬ್ರಲ್ಲ, ಒಬ್ರೇ ಅಣ್ಣ, ಒಬ್ರೇ.
ಹೇಯ್, ಏನೇ ಮಾಡ್ಕೊಂಡೆ ನೀನು? ಹಾ, ನಿನ್ನ ನಾನು ಸುಮ್ಮನೆ ಬಿಡಲ್ಲ ಕಣೆ. ನನಗೆ ಒಂದು ಕೋಟಿ ಎಲ್ಲ ಹಾಳು ಮಾಡ್ಬಿಟ್ಟಲ್ಲಿ, ಹಾಳು ಮಾಡ್ಬಿಟ್ಟಲ್ಲಿ, ಹಾಳಾದವಳೆ.
ಅಣ್ಣ, ಅಂದ್ರೆ ಇವರು ಇಬ್ರಿದಾರ? ಅಂದ್ರೆ ಇವ್ರು ನನ್ನ ರಾಜನ? ಅದೇ ಅವನು ಯಾರು ಅಣ್ಣ? ಅವನು ಯಾರು?